ನಮಸ್ತೆ, welcome to the channel. ನಾನಿವತ್ತು ಸ್ಪೆಷಲ್ ಆದ ಒಂದು ಗುಲಾಬ್ ಜಾಮೂನ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಅದೇ ಮಾರಿ ಬಿಸ್ಕೆಟಿಂದ ಮಾಡುವಂತಹ ತುಂಬ ಸಾಫ್ಟ್ ಆದಂಥ ಗುಲಾಬ್ ಜಾಮೂನ್. ನಿಮಗೆ ಗೊತ್ತೇ ಆಗಲ್ಲ ಇದು ಮಾರಿ ಬಿಸ್ಕೆಟಿಂದ ಮಾಡಿದ್ದು ಅಂತ. ಬನ್ನಿ ಇದನ್ನು ಮಾಡೋದು ಹೇಗೆ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಆಗಿ. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನು ಒಂದು ಸಣ್ಣ ಮಿಕ್ಸಿ ಜಾರಿಗೆ 30 ರುಪೀಸ್ ಬಿಸ್ಕೆಟ್ ಪ್ಯಾಕಿನ ಎಲ್ಲ ಬಿಸ್ಕೆಟ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ಬಿಸ್ಕೆಟನ್ನು ಹಾಕಿದ್ದೀನಿ. ಇವಾಗ ಇದನ್ನು ಇವಾಗ ಪುಡಿ ಮಾಡ್ಕೊಳ್ಬೇಕು. ಈ ಥರ ನೋಡಿ ನೈಸಾಗಿ ಇದು ಪುಡಿ ಆಗಬೇಕು. ಇದನ್ನು ಜರಡಿ ಹಿಡಿಯುವಂಥ ಅವಶ್ಯಕತೆ ಏನಿಲ್ಲ, ನೈಸಾಗಿ ಪುಡಿ ಮಾಡಿಕೊಂಡ್ರೆ ಆಯಿತು. ಇವಾಗ ಒಲೆ ಹಚ್ಕೊಂಡು ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ಒಂದು ಲೋಟದಷ್ಟು ಸಕ್ಕರೆಗೆ ನಾನು ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕೇಸರಿ ದಳವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಲರ್ ಮತ್ತು ಫ್ಲೇವರಿಗೋಸ್ಕರ. ಇದು ಕಂಪ್ಲೀಟ್ ಆಪ್ಷನಲ್, ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಇವಾಗ ಸಕ್ಕರೆ ಪೂರ್ತಿ ಕರಗೋವರೆಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಿಮಗೆ ಕೈಗೆ ಸ್ವಲ್ಪ ಅಂಟಂಟು ಫೀಲ್ ಆಗಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸಿ. ಇವಾಗ ಸಕ್ಕರೆ ಪಾಕ ರೆಡಿಯಾಗಿದೆ. ಇದನ್ನೊಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಪುಡಿ ಮಾಡಿಟ್ಟಂಥ ಬಿಸ್ಕೆಟ್ ಪೌಡರನ್ನು ನಾನಿಲ್ಲಿ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಪಿಂಚಷ್ಟು ಅಡಿಗೆ ಸೋಡವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಡಿಗೆ ಸೋಡಾ ಸೇರಿಸೋದ್ರಿಂದ ಜಾಮೂನು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇವಾಗ ಒಂದ್ಸಲ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೋತಾ ಕಲಿಸ್ಕೊಳ್ಬೇಕು. ಇದಕ್ಕೆ ತಣ್ಣಗೆ ಹಾಲನ್ನು ಕೂಡ ಸೇರಿಸ್ಕೊಳ್ಬೋದು ಅಥವಾ ಬಿಸಿ ಮಾಡಿದಂಥ ಹಾಲನ್ನು ಕೂಡ ಸೇರಿಸ್ಕೊಳ್ಬೋದು. ನೀವು ಗುಲಾಬ್ ಜಾಮೂನ್ ಹಿಟ್ಟು ಯಾವ ರೀತಿ ರೆಡಿ ಮಾಡ್ಕೊಳ್ತೀರೋ ಅದೇ ರೀತಿ ಇದನ್ನು ರೆಡಿ ಮಾಡ್ಕೋಬೇಕು. ಕೈಗೆ ಅಂಟುತ್ತೆ ಅನ್ನೋ ಹಾಗಿದ್ರೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡ್ರೆ ಆಯಿತು. ಇವಾಗ ನೋಡಿ ಕೈಯಿಂದ ಪೂರ್ತಿಯಾಗಿ ಹಿಟ್ಟು ಬಿಟ್ಕೊಳ್ಳುತ್ತೆ, ಚೂರು ಕೂಡ ಅಂಟಲ್ಲ ನಿಮಗೆ ತುಪ್ಪ ಸೇರಿಸ್ಕೊಂಡ್ರೆ. ಇವಾಗ ನೋಡಿ ಗುಲಾಬ್ ಜಾಮೂನ್ ಹಿಟ್ಟು ರೆಡಿಯಾಗಿದೆ. ಇವಾಗ ಇದರಿಂದ ಸಣ್ಣ ಸಣ್ಣ ಉಂಡೆಯನ್ನು ಮಾಡ್ಕೊಳ್ಬೇಕು. ಮೀಡಿಯಂ ಗಾತ್ರದ ಉಂಡೆಯನ್ನು ರೆಡಿ ಮಾಡ್ಕೊಳ್ಬೇಕು ಈ ಥರ. ಫಸ್ಟಿಗೆ ಎಲ್ಲ ಉಂಡೆಗಳನ್ನು ರೆಡಿ ಮಾಡಿಕೊಂಡು ಇಟ್ಕೋಬೇಕು. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಒಂದೊಂದೇ ಉಂಡೆಯನ್ನು ಈ ಥರ ಕಾಯಿಸ್ಕೊಳ್ಬೇಕು. ಗೋಲ್ಡನ್ ಬ್ರೌನಿಗೆ ಕಾಯಿಸ್ಕೊಳ್ಬೇಕು. ಉರಿಯನ್ನು ಮಾತ್ರ ಸ್ಲೋವಾಗಿ ಇಟ್ಕೊಂಡೇ ಕಾಯಿಸ್ಕೊಳ್ಬೇಕು. ಜಾಸ್ತಿ ಉರಿ ಇಟ್ಕೊಂಡು ಕಾಯಿಸಿದರೆ ಒಂದೇ ಸಲ ಎಲ್ಲ ಕಪ್ಪಗಾಗೋಗುತ್ತೆ, ಒಳಗಡೆಯಿಂದ ಚೆನ್ನಾಗಿ ಬೆಂದಿರೋದಿಲ್ಲ. ಇವಾಗ ನೋಡಿ ಫ್ರೈ ಮಾಡಿದಂಥ ಇದನ್ನು ಗುಲಾಬ್ ಜಾಮನ್ನ ಎತ್ತಿಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಟೈಮ್ ಕೂಡ ಅದೇ ರೀತಿ ಉಂಡೆಯನ್ನು ಕಾಯಿಸ್ಕೊಂಡು ಎಲ್ಲ ಕಾಯಿಸಿ ಆದಮೇಲೆ ಇವಾಗ ಸಕ್ಕರೆ ಪಾಕಕ್ಕೆ ಹಾಕೋಬೇಕು. ಸಕ್ಕರೆ ಪಾಕದಲ್ಲಿ ಒಂದು ಅರ್ಧ ಗಂಟೆ ಇದನ್ನು ಇಟ್ಟರೆ ಈ ಥರ ಚೆನ್ನಾಗಿ ಸಕ್ಕರೆ ಪಾಕ ಎಳ್ಕೊಂಡು ಗುಲಾಬ್ ಜಾಮೂನು ಸಾಫ್ಟ್ ಆಗುತ್ತೆ. ಈ ಥರ ನೋಡಿ ಗುಲಾಬ್ ಜಾಮೂನು ರೆಡಿಯಾಗಿದೆ. ಇವಾಗ ನೋಡಿದ್ರಲ್ಲ ಮಾರಿ ಬಿಸ್ಕೆಟಿಂದ ಎಷ್ಟು ಚೆನ್ನಾಗಿ ಗುಲಾಬ್ ಜಾಮೂನ್ನ ಮಾಡ್ಕೊಳ್ಬೋದು ಅಂತ. ಗುಲಾಬ್ ಜಾಮೂನ್ ಹಿಟ್ಟು ಸಿಗಲಿಲ್ಲ ಅಂದರೆ ನಿಮಗೆ ಈ ಥರ ಮಾರಿ ಬಿಸ್ಕೆಟಲ್ಲಿ ಕೂಡ ಗುಲಾಬ್ ಜಾಮೂನನ್ನು ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ, ನಿಮಗೆ ಗೊತ್ತೇ ಆಗಲ್ಲ ಇದು ಬಿಸ್ಕೆಟಿಂದ ಮಾಡಿದ್ದು ಅಂತ.
ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋದ ಕೊನೆಗೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಮತ್ತಷ್ಟು ಹೊಸ ರೆಸಿಪಿಗಳು ನನ್ನ ಚಾನಲಲ್ಲಿ ಬರ್ತಾನೆ ಇರುತ್ತೆ. ಹಾಗಾದರೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.